ಕುತ್ಸುದಿ ಬುದ್ಧಿ ಕಲ್ತಿರುವಂತಹ ಸಿದ್ದರಾಮಯ್ಯ ಸರ್ಕಾರ ಹಿಜಾಬನ್ನ ವಾಪಸ್ ತರ್ತೀವಿ ಅಂತಂದ್ರು. ನೋಡಿ, ಯಾರು ಕೇಳದೇ ಇರೋದ ವಿಚಾರವನ್ನು ತಂದ್ರು. ಮಾಧ್ಯಮಗಳು, ಸಾರ್ವಜನಿಕರು ಎಲ್ಲರೂ ಕೂಡ ಆ ಪ್ರಶ್ನೆಯನ್ನು ಹಿಡ್ಕೊಂಡು ಅವ್ರ ಮೇಲೆ ಹೋದಾಗ, ಇಲ್ಲ ನಾನು ಹಂಗೆ ಹೇಳಿಲ್ಲ ಅಂತ ಯೂಟರ್ನ್. ಅಂದ್ರೆ ಒಟ್ಟಾರೆ 8% ರಿಸರ್ವೇಶನ್ ಡಿಮ್ಯಾಂಡ್ ಅನ್ನ ದಿಕ್ಕು ತಪ್ಪಿಸೋದಕ್ಕೆ ಮಾಡಿದಂತಹ ಹುನ್ನಾರ ಇದು ಸಿದ್ದರಾಮಯ್ಯನವರ ಸರ್ಕಾರ. ಇನ್ನ ಪ್ಯಾಲೆಸ್ತೈನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಸಲ್ಮಾನರು ಒಂದು ಹಕ್ಕನ್ನ ಅಥವಾ ಒಂದು ಅಧಿಕಾರವನ್ನ ಮತ್ತೆ ಒಂದು ಘನತೆಯುತ ಬದುಕನ್ನ ಅಥವಾ ಶಾಂತಿಯನ್ನು ನೆಲೆಸಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿಭಟನೆಗಳನ್ನ ಕರ್ನಾಟಕದಲ್ಲಿ ಮಾಡಿ ವಿಶ್ವಸಂಸ್ಥೆಗೆ ಒಂದು ಒತ್ತಾಯವನ್ನು ತರಬೇಕು ಅನ್ನೋ ಒಂದು ನಿಟ್ಟಲ್ಲಿ ಹೊರಟಾಗ ಭಾರತ ಸರ್ಕಾರ ನಾವು ಪ್ಯಾಲೆಸ್ತೈನ್ ಪರವಾಗಿದೆ ಅಂತ ಹೇಳುತ್ತೆ. ಸ್ವತಃ ಪ್ರಧಾನಮಂತ್ರಿಗಳು ನಾನು ಪ್ಯಾಲೆಸ್ತೈನ್ ಪರವಾಗಿದ್ದೀವಿ ಅಂತ ಏನೋ ಟ್ವೀಟ್ ಅನ್ನು ಮಾಡ್ತಾರೆ. ನಾನು ಅಲ್ಲಿನ ಅಧ್ಯಕ್ಷ ಹತ್ರ ಮಾತಾಡಿದ್ದೀವಿ ಅಂತ ಟ್ವಿಟ್ಟಲ್ಲಿ ಹೇಳ್ತಾರೆ. ರಾಜ್ಯ ಸರ್ಕಾರ ಮತ್ತು ಸೋನಿಯಾ ಗಾಂಧಿ, ಶಶಿ ತರೂರ್ ಎಲ್ಲರೂ ಕೂಡ ಪ್ಯಾಲೆಸ್ತೈನ್ ಪರವಾಗಿ ಲೇಖನಗಳನ್ನ ಬರೀತಾರೆ. ಆದರೆ ಪ್ಯಾಲೆಸ್ತೈನ್ ಪರವಾಗಿ ಧ್ವನಿ ಎತ್ತುವಂತಹ ಎಲ್ಲ ಮುಸಲ್ಮಾನ ಸಂಘಟನೆಗಳು, ಲೀಡರ್ಗಳನ್ನ ಅರೆಸ್ಟ್ ಮಾಡ್ತಾರೆ. ಯಕಶ್ಚಿತ್ ವಾಟ್ಸಪ್ನಲ್ಲಿ ಪ್ಯಾಲೆಸ್ತೈನ್ ಪರವಾದಂತಹ ಒಂದು ವಿಡಿಯೋನ ಸ್ಟೇಟಸ್ ಆಗಿಟ್ಟರೆ ಕೂಡ ಒಬ್ಬ ಯುವಕನನ್ನ ಅರೆಸ್ಟ್ ಮಾಡುವಂತಹ ಒಂದು ದರಿದ್ರವಾದಂತಹ ಮಾನಸಿಕತೆಯನ್ನ ಈ ಸರ್ಕಾರ ತೋರಿಸುತ್ತೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸುಮಾರು 55 ಲಕ್ಷ ಓಟನ್ನ ಪಡೆದಂತಹ ಸಮುದಾಯಕ್ಕೆ ಇವರು ಏನು ಮಾಡ್ತಾ ಇದ್ದಾರೆ ಅಂತ. 2B reservation ಆಯ್ತು, ಪ್ಯಾಲೆಸ್ತೈನ್ ವಿಚಾರ ಅಂದ್ರೆ ಯಾಕೆ ಅಲ್ಲಿನ ವೈರುಧ್ಯಗಳು, ಒಂದು ಬದುಕಿನ ಹಕ್ಕು, ಇನ್ನೊಂದು ಘನತೆಯ ಹಕ್ಕು, ಎರಡರ ವಿಚಾರದಲ್ಲೂ ಕೂಡ ಎಷ್ಟು ವ್ಯತಿರಿಕ್ತವಾಗಿ ಇವರು ನಡ್ಕೊಳ್ತಾ ಇದ್ದಾರೆ ಅಂತ.